ಇದು ಹಿಂಗೆ ಬಂದೈತೆ friend.
Hi, hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಹಬ್ಬನ ಯಾವ ಥರ ಮಾಡಿದೆ, ಅಮ್ಮನವ್ರಿಗೆ ಯಾವ ಥರ ಎಲ್ಲ ರೆಡಿ ಮಾಡಿದೆ, ಏನೆಲ್ಲ ಮಾಡಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಅವತ್ತು ಬೆಳಗ್ಗೆನೇ ಬಂದ್ಬಿಟ್ಟು ಈ ಥರ ಅದರ ಹಿಂದಿನ ದಿನ ನೈಟಲ್ಲಿ ಎಲ್ಲ 12:30, 1 ಗಂಟೆ ಆ ಥರ ಆಗೋಗಿತ್ತಲ್ವ. ನಾನು ಮಲ್ಕೊಳ್ಳೋಷ್ಟರೊಳಗೆ ತಿಂಡಿ ಎಲ್ಲ ಮಾಡಿ, ಅದಕ್ಕೋಸ್ಕರ ಬೆಳಗ್ಗೆ ಒಂದು 5:30ಗೆಲ್ಲ ನೆನಪು ಆಯಿತು. ಆದ್ರೂ ಇನ್ನು ಹಾಗೆ ಹಿಂಗೆ ಅನ್ನೋಷ್ಟರೊಳಗೆ 6 ಆ ಥರ ಆಗೋಯಿತು. ಹೀಟ್ರಿಗೆ ಹಾಕಿ ಎಲ್ಲನೂ ಬಂದು ಮತ್ತು ಇಲ್ಲಿ ಕಸ ಎಲ್ಲ ಗುಡಿಸಿ, ರಂಗೋಲಿ ಬಿಡಿಸಿ, ಇವಾಗ ಬಂದ್ಬಿಟ್ಟು ನೋಡಿ ಸ್ನಾನ ಎಲ್ಲ ಮುಗೀತು. ಸ್ನಾನ ಎಲ್ಲ ಮುಗಿದು ಈ ಥರ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಇದು ಹಳೆ ಕಾಲ ಹಳೆ ಸ್ಯಾರಿ, ಉಟ್ಕೊಳ್ಳೋಣ, ಇನ್ಯಾವಾಗ ಉಟ್ಕೊಳ್ಳೋದಿಲ್ವಲ್ಲ ಅಂತ ಹೇಳ್ಬಿಟ್ಟು ಈ ಥರ ಸ್ಯಾರಿನ ಉಟ್ಕೊಂಡಿದ್ದೀನಿ. ಹಾಗೆ ಒಂದು ಹಾರನೂ ರೆಡಿ ಮಾಡಿದ್ದೀನಿ ದೇವ್ರಿಗೆ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಕಳಶ ಸ್ಥಾಪನೆ ಮಾಡೋದಕ್ಕೆ ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಅದಕ್ಕೆ ಬೇಕಾಗಿರೋದು ಕಳಶದೊಳಗಡೆ ಎಲ್ಲ ಏನೆಲ್ಲ ಹಾಕ್ತೀನಿ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಗೋಮತಿ ಚಕ್ರ, ತಾಮ್ರದ ಹೂವದ್ದು, ಗೋಲ್ಡು ಮತ್ತು ಸಿಲ್ವರ್ ಕಾಯಿನ್ ಒಂದಿತ್ತು ಅದು, ಈ ಥರ ಎಲ್ಲನೂ ಕೆಲವೊಂದು ಇರ್ತಾವಲ್ಲ ಅವುಗಳನ್ನ ಎಲ್ಲನೂ ಹಾಕ್ತಾಯಿದ್ದೀನಿ. ಹಾಗೆ ನೀರು, ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಕಿ ಎಲ್ಲ ಹಾಕ್ತಾಯಿದ್ದೀನಿ. ಇವಾಗ ಕಳಶದ ಅಲ್ಲಿ ಕೆಳಗಡೆ ಕೂಡ ಅಕ್ಕಿನ ಹಾಕಿ ಒಂದು ಅದರದ್ದೇ ಪ್ಲೇಟ್ ಇದೆ ಕಳಶ ಸ್ಥಾಪನೆ ಮಾಡೋದಕ್ಕೇ, ತಟ್ಟೆ ಮತ್ತು ಅದರ ಇದಕ್ಕೂ ಇದೆ. ಇದ್ರ ಮೇಲೇ ನಾನು ಕಳಶ ಸ್ಥಾಪನೆ ಮಾಡೋದು. ಇದ್ರ ಮೇಲೂ ಅಷ್ಟೇ ಅಕ್ಕಿ ಹಾಕ್ಬಿಟ್ಟು ಗೋಲ್ಡು ಮತ್ತು ತಾಮ್ರದ ಹೂವಿನದ್ದು, ಸಿಲ್ವರ್ ಕಾಯಿನು ಮತ್ತು ನಾರ್ಮಲಾಗಿ ಕಾಯಿನ್ಸ್ ಇರ್ತಾವಲ್ಲ ಆ ಕಾಯಿನ್ಸು ಇವುಗಳನ್ನ ಎಲ್ಲನೂ ಹಾಕ್ತಾಯಿದ್ದೀನಿ. ಹಾಗೆ ನೀವು ನೋಡ್ಕೊಳ್ಳಿ ಏನೆಲ್ಲ ಹಾಕ್ತಾಯಿದ್ದೀನಿ ಏನು ಅಂತ. ಮತ್ತು ನೀವು ಬೇಕಿದ್ದರೆ ನೆಕ್ಸ್ಟು ಯಾವಾಗಾದರೂ ಮಾಡುವಾಗ ಬೇಕಿದ್ದರೆ ಹಾಕ್ಕೋಬೋದು. ನಾನು ಯಾವಾಗಲೂ ಇದೇ ಥರನೇ ಹಾಕೋದು. ಹೂವು ಹಾಕಿದ್ದೀನಿ, ಅರಿಶಿನ, ಕುಂಕುಮ, ಹೂವು ಮತ್ತು ನಮಗೆ ಕಾಯಿನ್ಸ್ ಇರುತ್ತಲ್ಲ ನೋಡಿ, ಇವಾಗ ಸಿಲ್ವರ್ ಕಾಯಿನ್ಸ್ ನಾನು ನಿಮಗೆ ತೋರಿಸ್ತಾ ಇರೋದು. ಅದನ್ನು ಅಷ್ಟೇ ಬಿಂದಿಗೆಗೆ ಹಾಕ್ತಾಯಿದ್ದೀನಿ.
ಮತ್ತು ಸಿಲ್ವರ್ ಕಾಯಿನ್ಸು, ಮಾಮೂಲಿ ಕಾಯಿನ್ಸು, ಗೋಲ್ಡು ಮತ್ತು ತಾಮ್ರದ ಬೀಜಗಳು, ಗೋಮತಿ ಚಕ್ರ ಈ ಥರ ಎಲ್ಲನೂ ಹಾಕಬೇಕು. ಅದು ನಿಮಗೆ ಶಕ್ತ್ಯಾನುಸಾರ ನೀವು ಹಾಕ್ಕೋಬೋದು. ಆ ಥರ ನಾನು ಮೊದಲೇ ಇದನ್ನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗೆಲ್ಲನೂ ಇದು ಶಾಪುಗಳಲ್ಲಿ ಎಲ್ಲ ಸಿಗ್ತವೆ, ಈ ಥರ ಕಳಶಕ್ಕೆ ಎಲ್ಲ ಹಾಕೋವು ಎಲ್ಲನೂ ಸಿಗ್ತವೆ, ಹೋಗಿ ಕೇಳಿದರೆ ಕೊಡ್ತಾರೆ. ನೋಡಿ, ಈ ಥರ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಇದು ಬಂದ್ಬಿಟ್ಟು ಈ ಬಿಂದಿಗೆನಲ್ಲಿ ಎರಡು ಬಿಂದಿಗೆನ ಇಡ್ತೀನಿ. ಮೊದಲು ತಗೊಂಬಂದಿದ್ದಂಥ ಬಿಂದಿಗೆ ಇದೆ ನಮ್ಮ ಯಜಮಾನರು ಕಳಶ ಸ್ಥಾಪನೆ ಮಾಡೋದಕ್ಕೆ, ಅಂದರೆ ಹಬ್ಬಕ್ಕೋಸ್ಕರ ಅಂತ ಹೇಳ್ಬಿಟ್ಟು, ಅಂದರೆ ಅವ್ರಿಗೆ ಗೊತ್ತಿರಲಿಲ್ಲಲ್ಲ, ಅವರೇ ತೊಗೊಂಬಂದಿದ್ದಿದ್ದು. ಸರಿ ಅಂತ ಹೇಳ್ಬಿಟ್ಟು ಇದು ಸ್ಟೀಲ್ ಆಗಿರೋದ್ರಿಂದ ಮತ್ತೆ ಒಂದು 2-3 ಇಯರ್ಸ್ ಆದಮೇಲೆ ನಾನು ಬಂದ್ಬಿಟ್ಟು ಅದು ತಾಮ್ರದ್ದು, ಹಿತ್ತಾಳೆದು, ಈ ಥರ ಬೆಳ್ಳಿದು ಈ ಥರ ಎಲ್ಲ ಇಡಬೇಕು ಅಂತ ಹೇಳ್ತಾರಲ್ಲ, ಅದಕ್ಕೆ ತಾಮ್ರದ್ದೇ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನು ಅದನ್ನೇ ತೊಗೊಂಡಿದ್ದೆ. ನೋಡಿ, ಅದನ್ನು ನಿನ್ನೆ ಹಿಂದಿನ ದಿನ ಎಲ್ಲನೂ ಚೆನ್ನಾಗಿ ವಾಶ್ ಮಾಡಿದ್ದೆ ಅಲ್ವಾ, ಆದ್ರೂ ಬ್ಲಾಕ್ ಆಗೋಗಿದೆ. ಸರಿ ಅಂತೇಳ್ಬಿಟ್ಟು ಹಾಗೆ ಇದು ಮಾಡ್ತಾಯಿದ್ದೀನಿ. ಕೆಳಗಡೆ ಬಿಂದಿಗೆನಲ್ಲಿ ಅಕ್ಕಿ ಇಟ್ಟಿದ್ದೀನಿ, ಮೇಲ್ಗಡೆ ಬಿಂದಿಗೆನಲ್ಲಿ ನೀರನ್ನ ತುಂಬಿಸಿ ಆ ಥರ ಇಟ್ಟಿದ್ದೀನಿ. ಮಧ್ಯದಲ್ಲಿ ಪ್ಲೇಟ್ ಇಟ್ಟಿದ್ದೀನಿ. ಪ್ಲೇಟ್ ಇಟ್ಟರೆ ಅದು ಆ ಕಡೆ ಈ ಕಡೆ ಜರುಗದೆ ಇರುತ್ತೆ ಅಂತ ಹೇಳಿಬಿಟ್ಟು. ನೋಡಿ, ನಾನು ಮತ್ತೆ ಬ್ಲೌಸ್ಗೆ ಎಲ್ಲ ಈ ಕಡೆ ಆ ಕಡೆ ಪೇಪರ್ನ ಇಟ್ಟು ಈ ಥರ ಹ್ಯಾಂಡ್ಸ್ ಥರ ಸುತ್ತಿ ಇಟ್ಟಿದ್ದೀನಿ. ನಿಮಗೆ ಡೀಟೇಲಾಗಿ ಬೇಕಿದ್ದರೆ ನನ್ನ ಚಾನಲಲ್ಲಿ ಹೋಗಿ ನೀವು ಸರ್ಚ್ ಮಾಡಿ ನೋಡಿ. ಹಿಂದಿನ ವಿಡಿಯೋಗಳಲ್ಲೆಲ್ಲ ವರಮಹಾಲಕ್ಷ್ಮಿ ದೇವಿಗೆ ಯಾವ ಥರ ಸೀರೆ ಉಡೋದು ಏನು ಅಂತ ಹಾಕಿದ್ದೀನಲ್ಲ, ಅದರಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗತ್ತೆ ನಾನು ಯಾವ ಥರ ಎಲ್ಲ ರೆಡಿ ಮಾಡ್ತೀನಿ ಏನು ಈ ಥರ ಅಂತ ಹೇಳಿಬಿಟ್ಟು. ಇದು ಬ್ಲೌಸ್ ಬಂದ್ಬಿಟ್ಟು ಈ ಥರ ರೆಡಿ ಮಾಡಿದ್ದೀನಿ. ಇದು ಮೇಲ್ಗಡೆ ಫಾಟ್ಗೆ ಈ ಥರ ಬ್ಲೌಸ್ನ ಸುತ್ತಿ ಕೆಳಗಡೆ ನಮಗೆ ಹಾಕ್ಕೊಳ್ತಾರೆ. ಸೇಮು ನಾವು ಯಾವ ಥರ ಉಟ್ಕೊತೀವಿ ಅದೇ ಥರ ನಾನು ನಮಗೆ ಉಟ್ಕೊಳ್ಳೋ ಥರನೇ ಫೀಲಾಗಿ ಅವ್ರಿಗೂ ಕಳಶ ಸ್ಥಾಪನೆ ಮಾಡೋದು, ಅಮ್ಮನವ್ರಿಗೂ ಉಡ್ಸೋದು ಆ ಥರ. ಸರಿ ಅಂತೇಳ್ಬಿಟ್ಟು ನೋಡಿ, ಸ್ಯಾರಿಗೆ ಎಲ್ಲನೂ ನೆರಿಗೆಗಳು ಎಲ್ಲ ಇಟ್ಟಿದ್ದೀನಿ. ಇದು ಬಂದ್ಬಿಟ್ಟು ನಮ್ಮವರು ತೊಗೊಂಬಂದಿದ್ದಂಥ ಸ್ಯಾರಿ, ಹಬ್ಬಕ್ಕೆ ಅಂತ ಹೇಳಿಬಿಟ್ಟು ನಮ್ಮವರು ತೊಗೊಂಬಂದಿದ್ರು. ಸರಿ, ಅವರು ಆಸೆಪಟ್ಟು ತೊಗೊಂಬಂದಿದ್ದಾರೆ ಅಂತ ಹೇಳಿಬಿಟ್ಟು ಸರಿ ಇದನ್ನೇ ಉಡ್ಸೋಣ ಅಂತ ಹೇಳಿಬಿಟ್ಟು ಉಡಿಸ್ತಾ ಇದ್ದೀನಿ. ಬನ್ನಿ, ಯಾವ ಥರ ಇದೆ ಏನು ಅಂತ ಹೇಳಿ ನೀವೇ. ಎಲ್ಲ ಆಯಿತು, ನೆರಿಗೆಗಳು ಎಲ್ಲ ಇಟ್ಟು ಎಲ್ಲನೂ ಆಯಿತು. ಉಡಿಸಿ ನೋಡಿದೆ ಹೇಗಿದೆ ಏನು ಅಂತ, ಯಾವುದು ಚೆನ್ನಾಗಿದೆ ಏನು ಅಂತ ನೀವೇ ಕಾಮೆಂಟ್ ಮಾಡಿ. ಅಂದರೆ ಅದು ನೋಡೋಕ್ಕೇನೋ ಚೆನ್ನಾಗಿದೆ, ನಾವು ಕಟ್ಕೊಳ್ಳೋದಕ್ಕೆ ಆ ಥರ ಎಲ್ಲ ಚೆನ್ನಾಗಿದೆ, ಸ್ಯಾರಿ ಎಲ್ಲ ಚೆನ್ನಾಗಿದೆ. ಅವರು ತೊಗೊಂಬಂದರೆ ಇದೇ ಥರದ ಇದರಲ್ಲೇ ಪ್ಯಾಟ್ರನ್ಸಲ್ಲೇ ತೊಗೊಬರೋದು, ಅಂದರೆ ಒಂಥರ ಕಾಟನ್ ಮಿಕ್ಸು ಆ ಥರ ಇರೋ ಥರನೇ. ನನಗೆ ಕಲರ್ ಯಾವ ಕಲರ್ ಇಷ್ಟ ಇದೆ ಏನು ಅಂತ ಆ ಕಲರ್ನ ಮಾತ್ರ ಅವರು ತೊಗೊಂಬಂದಿದ್ದಾರೆ. ಆದರೆ ಇಲ್ಲಿ ಬಂದ್ಬಿಟ್ಟು ಅಮ್ಮನವ್ರಿಗೆ ಉಡ್ಸೋಕಂತ ಹೇಳಿದರೆ ಆದರೂ ನೋಡಿದೆ, ಅವರು ಇಷ್ಟಪಟ್ಟು ತೊಗೊಂಬಂದಿದ್ದಾರಲ್ಲ, ಅವ್ರ ಆಸೆ ಯಾಕೆ ಅಂತ ಹೇಳಿಬಿಟ್ಟು ನಾನು ಉಡಿಸಿ ನೋಡಿದೆ. ಆದರೆ ಏನೋ ಚೆನ್ನಾಗಿ ಕಾಣಿಸ್ಲಿಲ್ಲ ದೂರದಿಂದ ನೋಡಿದ್ರೆ, ಹತ್ರದಿಂದ ಆದರೆ ಚೆನ್ನಾಗೇ ಇದೆ. ನೋಡಿ ಈ ಥರ ಬಂದಿದೆ. ಸರಿ, ಹೇಗಿದ್ದರೂ ನಾನು ಇನ್ನೊಂದು ಸ್ಯಾರಿನ ತೊಗೊಂಬಂದಿದ್ದೆ. ಅವ್ರಿಗೆ ಈ ಥರ ಇದೆ, ಅದು ಒಂಥರ ತೆಳು ಥರ ಕಾಣಿಸ್ತಾ ಇದೆ, ಆಗ್ತಾಯಿಲ್ಲ ಅಂತ ಹೇಳಿದರೆ ಸರಿ ಬೇರೆದೇ ಇದ್ದರೆ ಕಟ್ಟು ಅಂತ ಹೇಳಿದರು. ಈ ಸ್ಯಾರಿ ಬಂದ್ಬಿಟ್ಟು ನಾನು ಹೇಳ್ದೆ ಅಲ್ವಾ, ಮದುವೆ ಶಾಪಿಂಗ್ಗೆ ಅಂತ ಹೋಗಿದ್ವಲ್ಲ, ಆವಾಗ ನಾವೇನೇ ಈ ಹಬ್ಬಕ್ಕೂ ಆಗತ್ತೆ, ನಮಗೂ ಮದುವೆಗೆ ಕಟ್ಕೊಳ್ಳೋಕ್ಕೂ ಆಗತ್ತೆ ಅಂತ ಹೇಳಿಬಿಟ್ಟು ಈ ಥರ ನಾವು ಮೊದಲೇ ತೊಗೊಂಬಿಟ್ಟಿದ್ವಿ. ನಾವು ನಮ್ಮ ಅಕ್ಕವರು ಈ ಥರ ಅವರು ಅವರೇ ದುಡ್ಡು ಇದಕ್ಕೆಲ್ಲನೂ ನಾವೇ ದುಡ್ಡು ಕೊಟ್ಟು ನಾವೇ ಪರ್ಚೇಸ್ ಮಾಡಿದ್ದು. ದೇವ್ರಿಗೆ ಹಾಕೋದಲ್ವ, ಅದಕ್ಕೋಸ್ಕರ ನಾವೇ ಕೊಟ್ಟು ತೊಗೊಂಡ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಆ ಥರ ಕೊಟ್ಟು ತೊಗೊಂಡಿದ್ದು. ಇದು ಇತ್ತು ಹೇಗಿದ್ರೂ, ಇದು ಅಮ್ಮನವ್ರಿಗೆ ಅಂತ ಹೇಳ್ಬಿಟ್ಟು ಹೆಸರಿಟ್ಟು ತೊಗೊಂಬಂದಿದ್ದಿದ್ದು. ಸರಿ ಅಂತ ಹೇಳ್ಬಿಟ್ಟು ಬ್ಲೌಸ್ನ ಅದೇ ಬ್ಲೌಸ್ನ ಇಟ್ಟಿದ್ದೀನಿ. ಆ ಸ್ಯಾರಿ ತೆಗೆದ್ಬಿಟ್ಟು ಇವಾಗ ಈ ಸ್ಯಾರಿಗೆ ನೆರಿಗೆಗಳು ಎಲ್ಲ ಇಟ್ಟು ಇದನ್ನು ರೆಡಿ ಮಾಡ್ತಾಯಿದ್ದೀನಿ. ಈ ಸ್ಯಾರಿ ಬ್ಲೌಸ್ನ ನಾನು ವರ್ಕ್ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲೇ ಕೊಟ್ಟುಬಿಟ್ಟು ಬಂದುಬಿಟ್ಟಿದ್ದೆ ನಮ್ಮ ಅಕ್ಕ ಹತ್ರ. ಅದಕ್ಕೋಸ್ಕರ ಅದೇ ಬ್ಲೌಸ್ನ ಇಟ್ಟಿದ್ದೀನಿ. ಯಾವುದಾದ್ರೂ ಸರಿ ಹೊಸ ಬ್ಲೌಸ್ ಇಡೋದಲ್ವ ಲೆಕ್ಕ, ಅದಕ್ಕೋಸ್ಕರ. ಇವಾಗ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾನು ಇದು ರೆಡಿ ಮಾಡೋದು ಎಲ್ಲನೂ ಯಾವಾಗ್ಲೂ ನೈಟೆಲ್ಲ ನಿದ್ದೆ ಇಲ್ದಿರೇ ನೈಟೆಲ್ಲ ರೆಡಿ ಮಾಡ್ಕೊಂಬಿಡ್ತಾಯಿದ್ದೆ. ಆದರೆ ಇವತ್ತು ಬಂದ್ಬಿಟ್ಟು ಬೆಳಗ್ಗೆನೇ ಇಂದಾನೇ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂದರೆ ನಮ್ಮ ಮಕ್ಕಳು ಇದ್ಕೊಂಡು ಅಂದರೆ ಈ ಹಿಂದ್ಗಡೆ ಎಲ್ಲ ಲೈಟಿಂಗ್ಸು ಈ ಥರ ಎಲ್ಲನೂ ಹಾಕ್ತಾರೆ. ಅವರು ಬಂದ್ಬಿಟ್ಟು ಹಿಂದಿನ ದಿನ ಮರ್ತೋಗಿದ್ದಾರಂತೆ. ಸರಿ, ಇವಾಗ ಕಳಶ ಸ್ಥಾಪನೆ ಮಾಡಿಬಿಟ್ರೆ ಮತ್ತೆ ಅದು ಹಾಕೋಕ್ಕೆ ಕಷ್ಟ ಆಗತ್ತೆ ಅಂತ ಹೇಳಿಬಿಟ್ಟು ನಾನು ಸರಿ ಅಂತ ಹೇಳ್ಬಿಟ್ಟು ಹಾಗೆ ಮಲ್ಕೊಂಬಿಟ್ಟಿದ್ದೆ. ಇವಾಗ ಬಂದ್ಬಿಟ್ಟು ನನ್ನ ದೊಡ್ಡ ಮಗ ಬಂದ್ಬಿಟ್ಟು ಈ ಥರ ಲೈಟಿಂಗ್ ಡೆಕೋರೇಷನ್ನು ಅದು ಇದೆಲ್ಲ ಅವ್ನು ನೋಡ್ಕೊತಾ ಇದ್ದಾನೆ. ಚಿಕ್ಕ ಮಗ ಬಂದ್ಬಿಟ್ಟು ನನಗೆ ಹೆಲ್ಪ್ ಮಾಡ್ತಾ ಇದ್ದಾನೆ ಎಲ್ಲದಕ್ಕೂ, ಸ್ಯಾರಿ ಹಿಡ್ಕೊಳ್ಳೋದಕ್ಕೂ ಏನು ಬೇಕೋ ಅದೆಲ್ಲ ತಗೊಂಬಂದು ಕೊಡೋದಕ್ಕೆ ಈ ಥರ ಎಲ್ಲನೂ. ದೊಡ್ಡವನು ಅಷ್ಟೇ, ಲೈಟಿಂಗು ಇವಾಗಲೇ ಹಾಕಿರೋದು, ನಾನು ಮರ್ತೇ ಹೋಗಿದ್ದೆ, ಹೇಳ್ಬಾರ್ದ ಮಮ್ಮಿ ನೆನ್ನೆನೇ ಅಂತ ಹೇಳಿ ಇವಾಗ ಎಲ್ಲನೂ ಹಾಕ್ತಾಯಿದ್ದ. ಇನ್ನು ನಾವು ಅದು ಹಾಕಿದ್ರೇ ಕಟ್ಟೋಕ್ಕಾಗತ್ತೆ, ಇಲ್ಲಾಂದರೆ ನಾವು ಹಾಗೆ ಕಟ್ಟಿದ್ರೆ ಏನಾದರೂ ಅವರು ಆ ಕಡೆ ಈ ಕಡೆ ಓಡಾಡೋವಾಗ ಇದು ಮಾಡಿದ್ರೆ ಕಷ್ಟ ಆಗತ್ತಲ್ವ. ಅದಕ್ಕೋಸ್ಕರ ಸರಿ ಹೇಗಿದ್ದರೂ ಬೆಳಗ್ಗೆನೇ ರೆಡಿ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ನಾನು ಹಾಗೇ ಇದ್ದೆ. ಇನ್ನು ನಮ್ಮವರು ಬೆಳಗ್ಗೆನೇ ಪೂಜೆಗೆ ಆಗೋದಿಲ್ಲ, ಅವರು ರೆಡಿ ಆಗಿ ಅಲ್ಲಿಗೆ ಶೆಡ್ ಹತ್ರ ಎಲ್ಲ ಹೋಗಿ ಬಂದು ರೆಡಿ ಆಗಿ ಮತ್ತೆ ಪೂಜೆಗೆ ಬರೋಷ್ಟರೊಳಗೆ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಹೇಗಿದ್ದರೂ ಲೇಟೇ ಆಗುತ್ತೆ, ಸರಿ ಬೆಳಗ್ಗೆನೇ ಎಲ್ಲನೂ ರೆಡಿ ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಇವಾಗ ಅಮ್ಮನವ್ರಿಗೆ ನಾನು ಈ ಥರ ರೆಡಿ ಮಾಡ್ತಾಯಿದ್ದೀನಿ.
ನೋಡಬೇಕು ಹಿಂದಿನ ದಿನ, ಅಂದರೆ ಸಾರಿ, ಇನ್ನು ನೆಕ್ಸ್ಟ್ ಯಾವಾಗಾದರೂ ಮಾಡಿದ್ರೆ ಹಿಂದಿನ ದಿನವೇ ಎಲ್ಲ ಡೆಕೋರೇಷನ್ ಗೋಡೆಗೆಲ್ಲ ಮಾಡಿಸ್ಬಿಟ್ಟು ಆ ನೈಟಲ್ಲೇ ಇಟ್ಬಿಡೋಣ, ಅಮ್ಮನವ್ರನ್ನ ರೆಡಿ ಮಾಡಿ ಕೂರಿಸ್ಬಿಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಯಾವಾಗಲೂ ಅದೇ ಹಾಗೇನೇ ಮಾಡ್ತಾಯಿದ್ದಿದ್ದು, ನೈಟೆಲ್ಲ ನಿದ್ದೆನೇ ಮಾಡ್ತಾ ಇರಲಿಲ್ಲ. ಈ ನಡುವೆ ಎಲ್ಲ ಮುಂಚೆ ಎಲ್ಲನೂ 2-3 ದಿನದಿಂದ ಎಲ್ಲ ನಿದ್ದೆ ಕಟ್ಟಿದ್ದೆ ಅಲ್ವಾ, ಅದಕ್ಕೆ ಇರೋಕ್ಕಾಗಲಿಲ್ಲ. ಸರಿ, ಅದೇ ಈ ಡೆಕೋರೇಷನ್ನೂ ಆಗಿರಲಿಲ್ಲ ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರ ಮಲ್ಕೊಂಬಿಟ್ಟಿದ್ದು. ಸರಿ, ಇವಾಗ ಹೇಗಿದ್ದರೂ ಹಾಗೆ ಸ್ನಾನ ಮಾಡಿ ಫ್ರೆಶ್ ಆಗಿ ಮಾಡ್ದಂಗೂ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಇದೇ ಥರನೇ ಈಸಿಯಾಗಿ ಮಾಡ್ಬೋದು, ನೀವೂ ಮಾಡಿ ಈ ಥರ ನೋಡಿಕೊಂಡು ನಿಮ್ಮ ಐಡಿಯಾ, ನೀವು ಇವಾಗ ನಾನು ಮಾಡ್ದಂಗೆ ಮಾಡಬೇಕು ಅಂತ ಅಲ್ಲ, ಒಬ್ಬರು ಮಾಡೋದನ್ನು ನೋಡಿದ್ರೆ ನಮಗೂ ಬೇರೆ ಬೇರೆ ಐಡಿಯಾಸ್ ಎಲ್ಲ ಬರ್ತಾವಲ್ಲ, ಓ ಈ ಥರ ಮಾಡ್ಬೋದು, ಆ ಥರ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಓ ಇವರೇನು ಎಲ್ಲನೂ ಇದು ಮಾಡ್ತಾರೆ ಅದು ಇದು ಅಂತ ಹೇಳಿ ಅಂದ್ಕೋಬೇಡಿ. ಅದೇ ನಿಮಗೂ ಒಂಥರ ಒಂದು ಐಡಿಯಾ ಬರುತ್ತೆ ಹೇಗೆ ಏನು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಸ್ಯಾರಿ ಹೇಗಿದೆ ಏನು ಅಂತ ಕಾಮೆಂಟ್ ಮಾಡಿ. ಕಲರ್ ನನ್ನ ಹತ್ರ ಇರಲಿಲ್ಲ. ಸರಿ, ನನಗೆ ಈ ಮದುವೆಗೆ ತಗೊಂಡ್ರೆ ಪ್ಲೈನಲ್ಲೇ ತೊಗೋಬೇಕು. ಈ ಥರ ಇವಾಗ ಬರುತ್ತಲ್ವ ಜರಿ mixing, gold mixing, sari full ಆ ಥರ ಇರೋದು ನನಗೆ ಯಾಕೋ ಇಷ್ಟ ಆಗ್ತಾಯಿಲ್ಲ. ಇವಾಗ ಲೈಟಿಂಗ್ಗೆ ಅದಕ್ಕೆ ಇದಕ್ಕೆ ಹೋದರೆ ಫುಲ್ಲು ಶೈನಿಂಗ್ ಹೊಡ್ಕೊಂಡು ಸ್ಯಾರಿ ಕಲರ್ ಅನ್ನೋದೇ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾನು ಈ ಥರನೇ ಇರಬೇಕು, ಆಪೋಸಿಟ್ ಬಾರ್ಡ್ರು ಸ್ಯಾರಿ ಎಲ್ಲ ಇದೇ ಥರ ಇರಬೇಕು ಅಂತ ಹೇಳಿಬಿಟ್ಟು ಹುಡುಕಿ ಹುಡುಕಿನೂ ತಗೊಂಡಿದ್ದಂಥದ್ದು. ಯಾವಾಗಾದರೂ ಕಟ್ಕೊತೀನಿ, ನೀವು ನೋಡ್ತೀರಾ ಯಾವಾಗ ಕಟ್ಕೊತೀನಿ ಏನು ಅಂತ. ಆಲ್ರೆಡಿ ಕೆಲವ್ರಿಗೆಲ್ಲ ಗೊತ್ತಿರತ್ತೆ, ಐಡಿಯಾ ಇರುತ್ತೆ, ಯಾಕಂದರೆ ವಿಡಿಯೋಗಳೆಲ್ಲ ನೋಡ್ತಾ ಇರೋವರೆಗೆ ಏನಕ್ಕೆ ಇವರು ಪರ್ಚೇಸ್ ಮಾಡಿರೋದು ಏನು ಅಂತ ಹೇಳಿ ನಿಮ್ಗೂ ಗೊತ್ತಿರುತ್ತೆ. ಹಾಗೆ ನೋಡ್ತಾನೆ ಇರಿ. ಕೆಲವರೆಲ್ಲ ನೋಡಿರ್ತೀರ, ಈ ಕಡೆ ಇರೋರು ನಮಗೆ ಪರಿಚಯ ಇರೋರು ಎಲ್ಲನೂ ಬಂದು ಹೇಳ್ತಾರೆ. ತುಂಬ thank you so much, ನೀವು ನನ್ನ ವಿಡಿಯೋಸ್ನೆಲ್ಲ ನೋಡಿ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಒಂಥರ ಖುಷಿ ಆಗತ್ತೆ. ನಾನು ನಿಮ್ಮ ವಿಡಿಯೋ ನೋಡಿದೆ ಆ ಥರ ಈ ಥರ ಅಂತ ಹೇಳ್ತಾಯಿದ್ರೆ ನನಗೂ ಒಂಥರ ಖುಷಿ ಆಗುತ್ತೆ. ನನ್ನ ವಿಡಿಯೋಸ್ ಎಲ್ಲ ನೋಡ್ತಾಯಿದ್ರೆ, ಅಂದರೆ ಕಡಿಮೆ ವ್ಯೂಸ್ ಬಂದರೂ ಪರವಾಗಿಲ್ಲ, ಯಾರೋ ಸ್ವಲ್ಪ ಜನ ಆದರೂ ನನ್ನನ್ನು ಇಷ್ಟಪಟ್ಟು ನೋಡೋರು ಇದ್ದಾರಲ್ವ ಅನ್ನೋ ಖುಷಿ ಅಷ್ಟೇ. ನನಗೂ ಇದೆಲ್ಲ ಹಾಕಿದ್ರೆ ನನಗೂ ಮೆಮೊರಿ ಇರುತ್ತೆ, ಈ ಥರ ಎಲ್ಲ ನಾನು ಮಾಡ್ತಾಯಿದ್ದೆ, ಹಾಕಿದ್ದೆ, ಈ ಥರ ಎಲ್ಲ ಆಯಿತು ಅಂತ ಹೇಳಿಬಿಟ್ಟು ನನಗೂ ಮೆಮೊರಿ ಅನ್ನೋದು ಇರುತ್ತೆ ಅಂತ ಹೇಳಿಬಿಟ್ಟು ನಾನು ವಿಡಿಯೋಸ್ನ ಈ ಥರ ಮಾಡಿ ಶೇರ್ ಮಾಡ್ತಾಯಿರ್ತೀನಿ. I hope ನಿಮಗೆ ಎಲ್ಲರಿಗೂ ನನ್ನ ವಿಡಿಯೋಸ್ ಇಷ್ಟ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಇವಾಗೇನೋ 100,000 ಸಬ್ಸ್ಕ್ರೈಬರ್ಸ್ ರೀಚ್ ಆಗಿಬಿಟ್ಟಿದೆ, 1000 ಸಬ್ಸ್ಕ್ರೈಬರ್ಸ್ ಮೇಲೇ ರೀಚ್ ಆಗಿದೆ. ಇನ್ನು ವಾಚ್ ಟೈಮು ಆ ಥರ ಬರಬೇಕು, ನಾವು ಏನಾದರೂ ಅರ್ನಿಂಗ್ಸ್ ಮಾಡಬೇಕು ಅಂತ ಹೇಳಿದ್ರೆ ಇನ್ನು ವಾಚ್ ಟೈಮು ಅನ್ನೋದು ಬರಬೇಕು, ಅಂದರೆ ವ್ಯೂಸ್ ಜಾಸ್ತಿ ಬರಬೇಕು, ಜನರು ನೋಡೋರು ಜಾಸ್ತಿ ಆಗಬೇಕು.
ಇರಲಿ, ಎಷ್ಟೋ ಒಂದಷ್ಟು ಸಬ್ಸ್ಕ್ರೈಬರ್ಸೇ ಇಷ್ಟು ಸಕ್ಸಸ್ ಆಗಿದೆಯಲ್ಲ, ಅಮ್ಮನವರ ದಯ ಇದ್ದರೆ ಇನ್ನೊಂದು ನೆಕ್ಸ್ಟು ಇಯರ್ ಒಳಗಡೆನೆ ನನಗೆ ಮಾನಿಟೈಸೇಷನ್ನು ಎಲ್ಲ ಆಗೋ ಥರ ಆಗಲಿ ಅಂತ ಕೋರ್ಕೊತಾ ಇದ್ದೀನಿ. ನೀವು ಹಾಗೆ ಕೋರ್ಕೊಳ್ಳಿ. ನೋಡಿ, ನನ್ನ ಮಗ ಬಂದ್ಬಿಟ್ಟು ಕಳಶ ತೆಂಗಿನಕಾಯಿಗೆ ನೋಡಿ ಯಾವ ಥರ ನೀಟಾಗಿ ಯಾವ ಥರ ಬೊಟ್ಟು ಎಲ್ಲ ಅರೇಂಜ್ ಮಾಡಿದ್ದಾನೆ ಅಂತ. ಫಸ್ಟ್ ಟೈಮ್ ಮಾಡಿರೋದು ಮಮ್ಮಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡು ಮಮ್ಮಿ ಅಂತ ಹೇಳ್ತಾ ಇದ್ದ. ತುಂಬಾ ಚೆನ್ನಾಗಿ ಕುಂಕುಮ ಎಲ್ಲ ಪೇಪರಲ್ಲಿ ಕಟ್ ಮಾಡಿ ಇಟ್ಟಿದ್ದ. ಈ ಥರ ಅಂದರೆ ಸೇಮ್ ಅವನು ನನ್ನ ಥರನೇ ಅಂತ ಹೇಳ್ಬೋದು. ಹೌದು, ನಮ್ಮಿಬ್ಬರು ಮಕ್ಕಳು ಅಷ್ಟೇ ಸ್ವಲ್ಪ ಕ್ರಿಯೇಟಿವ್ ಆಗಿ ಚೆನ್ನಾಗಿ ಮಾಡ್ತಾರೆ. ಅಂದರೆ ನಾವೇನಾದರೂ ಮಾಡಿದ್ರೆ ಅದು ಅವರೂ ಮಾಡಬೇಕು, ಅದೇ ಥರನೇ ಆ ಥರ ಮಾಡ್ತಾರೆ. ಏನಾದರೂ ಆಗಲಿ, ಏನಾದರೂ ಅಂದರೆ ಹೇಳ್ತೀವಲ್ಲ, ನಮ್ಗೆ ನಾವೇ ಸ್ವಂತವಾಗಿ ನಮ್ಮ ಕೆಲಸ ನಾವೇ ಮಾಡಿಕೊಂಡು ಅದನ್ನು ನೋಡಿ ಖುಷಿ ಪಟ್ಕೊಳ್ಳೋದು ಆ ಥರ. ನಮ್ಮ ಮಕ್ಳಿಗೂ ಅದೇ ಥರ ಬಂದಿದೆ. ನಮ್ಗೆ ಎಲ್ಲಿಂದ ಬಂದಿದೆ ಅಂತ ನಮ್ಮಪ್ಪ ಹಾಗೆ ಮಾಡೋದು. ಪ್ರತಿಯೊಂದು ಕೆಲಸನೂ ನಮ್ಮಪ್ಪ ಒಬ್ಬರೇ ಅವ್ರ ಕೈಯಾರೆ ಅವರೇ ಮಾಡ್ಕೊತಾಯಿದ್ರು, ಬೇರೆಯವರ ಸಹಾಯ ತಗೊಳ್ತಾನೆ ಇರಲಿಲ್ಲ. ಆವಾಗ ಉಳುಮೆ ಮಾಡೋದಕ್ಕೆ ಎಲ್ಲನೂ ನೇಗಿಲು ಈ ಥರ ಎಲ್ಲ ಬೇಕಾಗಿತ್ತಲ್ಲ, ಅದೆಲ್ಲನೂ ನಮ್ಮ ಅಪ್ಪ ಅವರೇ ಮಾಡ್ತಾಯಿದ್ರು. ಬಂಡಿಗೆ ಚಕ್ರಗಳು ಆ ಥರ ಎಲ್ಲನೂ ಇದು ಹಗ್ಗದಿಂದ ಹಿಡಿದು ಎಲ್ಲ ಕೆಲಸಗಳು ನಮ್ಮಪ್ಪ ಮಾಡ್ಕೊತಾಯಿದ್ರು. ಅದೇ ಥರ ನಮಗೂ ಬಂದುಬಿಟ್ಟಿದೆ, ನಮ್ಮಿಂದ ನಮ್ಮ ಮಕ್ಳಿಗೂ ಬಂದಿದೆ. ನೋಡಿ, ಫೈನಲಾಗಿ ಡೆಕೋರೇಷನ್ ಅನ್ನೋದು ಈ ಥರ ಆಯಿತು. ನಿಮಗೆ ಯಾವ ಸ್ಯಾರಿ ಚೆನ್ನಾಗಿದೆ, ಮೊದಲು ಕಟ್ಟಿದ್ದಂಥ ಸ್ಯಾರಿನೇ ಚೆನ್ನಾಗಿದೆಯಾ, ಈ ಸ್ಯಾರಿ ಚೆನ್ನಾಗಿದೆಯಾ ಅಂತ ಕಾಮೆಂಟ್ ಮಾಡಿ. ಅಂದರೆ ಅದು ಚೆನ್ನಾಗಿದೆ, ನಮಗೆ ಕಟ್ಕೊಂಡ್ರೆ ಚೆನ್ನಾಗೇ ಇದೆ, ಅದು ಏನು ಬೇರೆ ಮಾತಿಲ್ಲ. ಅಂದರೆ ಒಂಥರ ತೆಳುವು ಇದೆಯಲ್ಲ, ಅದು ಟಿಶ್ಯೂ ಕಾಟನ್ನು ತಗೊಂಬಂದಿದ್ದಾರೆ ಸ್ಯಾರಿನ, ಅದಕ್ಕೋಸ್ಕರ ಅದು ಆ ಥರ ಇದೆ. ಅದು ಹಾಗೆ ಕಟ್ಕೊಂಡ್ರೆ ಚೆನ್ನಾಗೇ ಇರುತ್ತೆ. ಅಮ್ಮನವ್ರಿಗೆ ಸ್ವಲ್ಪ ಹಿಡಿಸ್ಲಿಲ್ಲ ಅಷ್ಟೇ, ಬೇರೆ ಏನೂ ಇಲ್ಲ. ಆ ಥರ ನೋಡಿ, ಈ ಥರ ಎಲ್ಲ ಆಯಿತು, ಎಲ್ಲ ಡೆಕೋರೇಷನ್ ಎಲ್ಲ ಈ ಥರ ಆಗಿದೆ.
ಮೂರ್ತಯೇ ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರಪ್ರಾಣವಲ್ಲಭೆ ಜ್ಞಾನವೈರಾಗ್ಯಸಿದ್ಧಾರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ ಮಾತು ಮೇ ಪಾರ್ವತಿ ದೇವಿ ವಿದ್ಯಾದೇವ ಮಹೇಶ್ವರಃ ಬಾಂಧವಃ ಶುಭಕ್ತ ಚ ಶೋಭನತ್ರಂ ರಕ್ತಮಜವಾಸಿನ ವಾಸಂ ಚಂದ್ರಂತ ತೇಜಸ್ವಿನಿ ರಕ್ತಂ ರತ್ನಪರಾರಸ ಶ್ರೀ ಮನೋಲಾದಿನಿ ಯಾರತ್ನಕ್ರಮುತ್ತನ ಪ್ರಕೃತಸ್ನಸ್ವೈಗೇಹಿನಿ ಸಾಮಾಂ ಪಾತು ಮನೋರಮ ಲಕ್ಷ್ಮೀ ಸ್ವಪದ್ಮಾಲಯಿನಿ ಸರಸ್ವಣ ಸಂಗದ ಸುಗಂಧನ ಚಕ್ರಪಂದಾಕ್ಷ ಅಭಯ.
ನೆಕ್ಸ್ಟ್ ವಿಡಿಯೋದಲ್ಲಿ ನಾನು 2 ಪಾರ್ಟ್ಸ್ ಆ ಥರ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ತುಂಬಾ ಲೆಂತಿ ಆಗೋಗುತ್ತೆ ಎಲ್ಲ ಹಾಕಿದ್ರೂ. ಪೂಜೆ ಯಾವ ಥರ ಮಾಡಿದೆ, ಮತ್ತು ಯಾರೆಲ್ಲ ಕುಂಕುಮಕ್ಕೆ ಬಂದಿದ್ದರು, ನಾನು ಎಲ್ಲಿಗೆ ಹೋಗಿದ್ದೆ, ಅಡುಗೆ ಎಲ್ಲ ಏನೆಲ್ಲ ಮಾಡಿದ್ದೆ, ಏನು ಹೇಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇದೇ ವಿಡಿಯೋದಲ್ಲಿ ಹಾಕಿದ್ರೆ ಲೆಂತ್ ಜಾಸ್ತಿ ಆಗೋಗ್ಬಿಡತ್ತೆ. ಅದಕ್ಕೋಸ್ಕರ ಫೈನಲಾಗಿ ಡೆಕೋರೇಷನ್ ಈ ಥರ ಇತ್ತು. ಮೇಲ್ಗಡೆ ದೀಪಗಳು ಮಾತ್ರ ದೀಪ ಹಚ್ಚಿದ್ದೆ, ಕೆಳಗಡೆ ಎಲ್ಲ ನಮ್ಮ ಯಜಮಾನರು ಬಂದು ಅವರು ಹಚ್ಚಲಿ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನೆಕ್ಸ್ಟ್ ಸೆಕೆಂಡ್ ಪಾರ್ಟಲ್ಲಿ ಮತ್ತೆ ಭೇಟಿ ಆಗೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಈ ಥರ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹೇಗಿದೆ ಏನು ಅಂತ. ನೆಕ್ಸ್ಟ್ ಸೆಕೆಂಡ್ ಪಾರ್ಟ್ನ ತಪ್ಪದೇ ನೋಡಿ, ಚೆನ್ನಾಗಿರುತ್ತೆ.